ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಜ್ಜಿಗೆ ಕಟ್ಟಿತಾ ಇದ್ದೀನಿ. ಮಾರ್ನಿಂಗ್ ಎದ್ದು ಕೂಡಲೇ ಮಜ್ಜಿಗೆ ಕಟ್ಟೋದು, ಸ್ವಲ್ಪ ಬೆಣ್ಣೆ ತೆಗಿತಾ ಇದ್ದೀನಿ. ಆದರೂ ಹಳೆ ಕಾಲದ ಜನ ಹೇಗೆಲ್ಲ ಮಾಡ್ತಾಯಿದ್ರು ಅಲ್ವಾ ಫ್ರೆಂಡ್ಸ್? ಖುಷಿ ಆಗುತ್ತೆ ಬೆಣ್ಣೆ ತೆಗೆದ್ರಲ್ಲೂ ಒಂಥರ ಖುಷಿ ಇದೆ. ನಾವೇ ಮಾಡಿದ್ದು ಬೆಣ್ಣೆ ತಿನ್ನಕ್ಕಂತೂ ಇನ್ನೂ ಖುಷಿ ಆಗುತ್ತೆ. ನೀವು ಹೇಗೆಲ್ಲ ಮಾಡ್ತೀರಾ ಮನೆಯಲ್ಲಿ ಅಂತ ಹೇಳಿ ಸ್ವಲ್ಪ ಕಮೆಂಟ್ ಹಾಕಿ ಫ್ರೆಂಡ್ಸ್. ನೋಡಿ, ಬೆಣ್ಣೆ ತೆಗೆದಿದ್ದು ನೋಡ್ರಿ ಹೆಂಗಿದೆ, ಚೆನ್ನಾಗಿದೆ ಅಲ್ವಾ? ಈಗ ನಮ್ಮ ಸಿಸ್ಟರು ಸೊಪ್ಪು ಸಾರು ಮಾಡೋದನ್ನು ಹೇಳ್ಕೊಡ್ತಾ ಇದ್ದಾಳೆ, ನೋಡಿ ಮಾಡ್ಕೊಳ್ಳಿ.
ಪಾಲಕ್ ಇಲ್ಲ. ಏನದು ಹುಂಚಿಕ್ಕ ಮತ್ತು ಮೆಂತ್ಯ ಸೊಪ್ಪು.
ನಾನು ಟ್ರೈ ಮಾಡ್ತಾ ಇದ್ದೀನಿ, ನಾನು ಹೊಸದಾಗಿ ಕಲಿತಾ ಇದ್ದೀನಿ.
ಹುಂಚಿಕ್ಕ, ಮೆಂತ್ಯ ಸೊಪ್ಪು, ಆಮೇಲೆ ತೊಗರಿಬೇಳೆ, ಸ್ವಲ್ಪ ಹುಂಚಿ ಹುಳಿ.
ಒಂದು 3 ಅಥವಾ 4
ಕುಕ್ಕರ್ ಹೊಡಸ್ಕೋಬೇಕು.
ಮತ್ತು ಜೀರಿಗೆ, ಸಾಸಿವೆ ಸ್ವಲ್ಪ ಹಾಕು. ಇನ್ನೂ ಸ್ವಲ್ಪ ಜೀರಿಗೆ ಸಾಸಿವೆ ಎರಡು ಹಾಕು. ಹಾಂ, ಚಟಪಟ ಚಟಪಟ ಅನ್ಲಿ. ಜೀರಿಗೆ ಸಾಸಿವೆ ಎದಕ್ಕೆ ಹಾಕ್ತಾರೆ ಹೇಳು?
ಬಿಸಿ ಆಗೈತಿ ನೋಡ್ತಾರೆ ಎಣ್ಣೆ.
ಅಷ್ಟೇ, ಅದೇ ಬಿಸಿ ಆಗೈತೋ ಇಲ್ಲೋ ಎಣ್ಣೆ ಅನ್ನೋಕ್ಕೋಸ್ಕರ ಅಷ್ಟೇ ಅಷ್ಟೇ, ಸ್ವಲ್ಪ ಸ್ವಲ್ಪ ಹಾಕ್ಬೇಕಷ್ಟೇ, ಆಗಂಗಿಲ್ಲ.
ಹಾಂ, ಏನು ಸರಿ
ಇದು ಸೊಪ್ಪು ಸಾರು ಫ್ರೆಂಡ್ಸ್. ನನಗಂತೂ ಗೊತ್ತಿಲ್ಲ, ನಮ್ಮ ಸಿಸ್ಟರ್ ಮಾಡ್ತಾ ಇದ್ದಾಳೆ.
ಮಾಡ್ತೀನಿ ಆಮೇಲೆ.
ಭಾಳ ದಿನ ಆದ್ಮೇಲೆ ಮಾಡ್ತಾ ಇದ್ದಾಳಂತೆ. ಬೆಂಗಳೂರಿನಾಗಿದ್ದಾಗ ಮಾಡಿದ್ದೋಕಿ ಈಗ ಮಾಡ್ತಾ ಇದ್ದಾಳೆ. ಹೆಂಗಿದೆ ಅಂತ ಹೇಳಿ ಕಮೆಂಟ್ ಮೂಲಕ ನೀವು ತಿಳಿಸಿ. ಈಗ ನೋಡ್ರಿ, ಮಾಡ್ಕೊಂಡು ತಿನ್ರಿ, ನೀವು ಹೇಳ್ರಿ ಹೆಂಗಿದೆ ಅಂತ ಹೇಳಿ. ಇಲ್ಲೇ ಕುದಿಸುತ್ತಿದ್ದಾಳೆ ಸೊಪ್ಪು ಮತ್ತು ಸ್ವಲ್ಪ ಬೇಳೆ, ಸ್ವಲ್ಪ ಹುಳಿ.
ಸರಿ.
ನೀರಷ್ಟು ಹಾಕು. ಓಕೆ, ಆಮೇಲೆ ಸ್ಮ್ಯಾಶರ್ ತೊಗೊಂಡು ಇದು ಮಾಡ್ಬೇಕು, ಕಟ್ ಹಾಕತ್ತೆ.
ಅದ ಸ್ಮ್ಯಾಶರ್ ಸಿಗುವಲ್ಲ.
ಹಸಿ ಖಾರ ಒಣ ಖಾರ ಟೇಸ್ಟ್ ಹೆಂಗೆ ಕೊಡುತ್ತಂದ್ರೆ ಒಣ ಖಾರಕ್ಕೆ ಅದು ಮಸ್ತ್ ಟೇಸ್ಟ್ ಕೊಡ್ತೈತಿ. ಏನಾಗತ್ತ ಒಣ ಖಾರ ಹಾಕಿ, ಹಸಿ ಖಾರ ಬೇಡ ಬೇಡ ನಮಗೆ.
ನೀರು ತಿನ್ನಲ್ಲ ಅದಕ್ಕೆ.
ನಮ್ಗೆ ಇಷ್ಟ ಒಣ ಖಾರ. ಹಸಿ ಖಾರ ಟೇಸ್ಟ್ ಅಲ್ಲ, ಹೀಟ್ ಆಗುತ್ತೆ ಬಾಡಿ.
ಆಗತ್ತೆ ಅದು ಕುದ್ದ ಮೇಲೆ.
ಆಗಲಿ ತಗೋ, ಸ್ವಲ್ಪ ಟೇಸ್ಟ್ ಸಡನ್ನಾಗಿ ಮಾಡ್ಕೊಳಕ್ಕೆ ಚೆನ್ನಾಗಿರುತ್ತೆ.
ಸೊಪ್ಪು ಸಾರಿಗೆ ನೀರು ಜಾಸ್ತಿ ಹಾಕಲ್ಲ,
ಸೊಪ್ಪು ಸಾರಿಗೆ ನೀರು ಯಾಕೆ ಹಾಕಲ್ಲ ಹೇಳು? ಸ್ವಲ್ಪ ಗಟ್ಟಿ, ಹಾಂ, ಸೊಪ್ಪನ್ನು ಟೇಸ್ಟ್ ಕಡಿಮೆ ಆಗುತ್ತೆ ಅಂತ ಹೇಳಿ ಸೊಪ್ಪು ಸಾರು ಸ್ವಲ್ಪ ಹಾಕಿ ನೀರು ಹಾಕ್ಕೊಂಡು ಅದೇ ಆಗಿನ ಟೈಮಿಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ.
ಸೊಪ್ಪು ಟೇಸ್ಟ್ ಬರ್ತೈತಿ ಆಗಿತ್ತ ಅಂತ ಅರ್ಥ ಆತಾನೆ.
ಬಿಸಿ ಬಿಸಿಯಾಗಿ ಆಗಿ ರುಚಿಗೆ ತಕ್ಕಷ್ಟು ಉಪ್ಪು. ಈಸಿಯಾಗಿ ಮಾಡ್ಕೋಬೋದು ಹಾಗಾದರೆ ಅಲ್ವಾ?
ಬಟ್ ಸೊಪ್ಪು ಜಾಸ್ತಿ ಇರ್ಬೇಕಷ್ಟೆ.
ಸ್ವಲ್ಪ ಉಪ್ಪು ಜಾಸ್ತಿ, ಇನ್ನೂ ಸ್ವಲ್ಪ ಹಾಕು. ಖಾರ ಹಾಕು.
ನೈಸ್. ಕೆಂಪು ಖಾರ ಹಾಕು. ಸ್ವಲ್ಪ ಕಲಿಸಿಬಿಟ್ರೆ, ಒಂದು 10-15 ನಿಮಿಷ ಕುದಿಸಿಬಿಟ್ರೆ, ಆಹಾ, ಸೊಪ್ಪು ಸಾರು ರೆಡಿ. ಅರ್ಶಿನ
ಕುದಿಸ್ತಾ.
ಮೊದ್ಲ ಹಾಕ್ಬೇಕಾಯ್ತು ನೀ ಅರ್ಶಿನ. ನೀನು ಈಗ ನೆನಪು ಹರಿ. ಇರ್ಲಿ ತಗೋ, ನಡೀತೈತಿ, ಅದಕ್ಕೇನು ಆಗಂಗಿಲ್ಲ, ಕೂಡ್ತೈತಿ. ಯಾವಾಗಾರ ಒಂದ್ಸಲ ಟೇಸ್ಟಿಗೆ ಮಾಡ್ಕೊಳಕ್ಕೋಸ್ಕರ ನಾವು ಸೊಪ್ಪು ಸಾರು ಮಾಡ್ಕೊಳೋದು ಚಲೋ ಅಲ್ಲ? ಸ್ವಲ್ಪ ಜಾಸ್ತಿ ಇರುತ್ತೆ, ಹೊಲ್ದ ಅಂತಂದಿರ್ತಾರ, ಅವಾಗ ಸೊಪ್ಪು ಸಾರು ಚೆನ್ನಾಗಿ
ಹಿಂಗೆ ಇರ್ಬೇಕಿದು ಸೊಪ್ಪು ಸಾರು ಗಟ್ಟಿಗೆ.
ಅಲ್ಲ, ಟೇಸ್ಟ್ ಆಗುತ್ತೆ. ಸ್ವಲ್ಪ ಅದು ಖಾರ ಹೊಡಿ. ಖಾರ ಹೊಡಿ. Okay, nice, super.
But ಹಸಿ ಖಾರ ಹಾಕಿದ್ರೆ ಭಾಳ ಟೇಸ್ಟ್ ಐತೆ.
ಅದಕ್ಕೆ ನೈಸ್. ಬಜ್ಜಿ ಮಸ್ತ್ ಕಲೆವು, ಬದ್ನಿಕಾಯಿ ಬಜ್ಜಿ ಮಸ್ತ್ ಮಾಡ್ತಾಳೆ ಆಕಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆಲ್ಲ ಸೊಪ್ಪು ಸಾರನ್ನು ಮಾಡ್ಬೋದು ಅಂಥೇಳಿ. ನೀವು ಮನೆಯಲ್ಲಿ ಟ್ರೈ ಮಾಡಿ, ಕಮೆಂಟ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಬಾಯ್.